ಹಾಯ್ ಎಲ್ಲ ನಮಸ್ಕಾರ. ಏನು ನೋಡ್ತಾರ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ R C B versus K K R ನಡುವಿನ ಪಂದ್ಯದಲ್ಲಿ ಆರ್ ಸಿ ಬಿ ಅವರು ಭರ್ಜರಿಯಾಗಿ ವಿನ್ ಕೂಡ ಆಗಿದ್ದಾರೆ ಅಂತ ಹೇಳೋದು. ಮತ್ತು ಏಳು ವಿಕೆಟ್ಗಳ ಭರ್ಜರಿ ವಿನ್ ಆಗಿದ್ದಾರೆ. ಇನ್ನು ಹದಿನಾರು ಓವರ್ಗಳೇ ಅಲ್ಲೇ ವಿನ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ಮ್ಯಾಚ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಕೂಡ ನೀಡ್ತಾ ಬರ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾರೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ.
Hi R C B fans, ನೀವು ನೋಡ್ತಿದ್ದೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಈ ಚಾನಲ್ನಲ್ಲಿ ಆರ್ ಸಿ ಬಿ ಎಲ್ಲ ಅಪ್ಡೇಟ್ಗಳು ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಅದು ಕೂಡ ಫಾಸ್ಟಾಗಿ ಮತ್ತು ಜೆನ್ಯೂನ್ ಆಗಿ ಕೂಡ ನಿಮಗೆ ಫಾಸ್ಟ್ ಅಪ್ಡೇಟ್ಗಳು ಕೂಡ ಸಿಗ್ತಾ ಹೋಗುತ್ತೆ. ಇನ್ನು ಆರ್ ಸಿ ಬಿ ಎಲ್ಲ ಮ್ಯಾಚ್ಗಳು ಕೂಡ ಪ್ರಿವ್ಯೂ ಮತ್ತು ರಿವ್ಯೂಗಳು ಕೂಡ ಸಿಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಮತ್ತು ಪ್ಲೇಯಿಂಗ್ ಇಲೆವೆನ್ ಆಗಿರ್ಬೋದು, ಮತ್ತು ಟಾಸ್ ಆಗಿರ್ಬೋದು, ಮತ್ತು ಮ್ಯಾಚ್ ಪ್ರೆಡಿಕ್ಷನ್ ಆಗಿರ್ಬೋದು, ಎಲ್ಲ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಯಾರೆಲ್ಲ ನೀವು ವಿಡಿಯೋ ನೋಡ್ತಿದ್ದಾರೆಲ್ಲ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ವಿಡಿಯೋಗೆ ನೋಡಿ, ಫುಲ್ ಕೂಡ ನೋಡಿ, ಸಪೋರ್ಟ್ ಮಾಡಿ ಅಂತ ಏನು ತಿಳಿಸ್ತಾ ವಿಡಿಯೋ ನೋಡೋದಕ್ಕಾಗಿ thanks for watching ಅಂತ.
ಇನ್ನು ಆರ್ ಸಿ ಬಿ ಅವರು ಮೊದಲನೇ ಆಟಿಕೆ ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತೆ ಮೊದಲನೇ ಆಟಿಕೆ ಹಜಲ್ವುಡ್ ಅವರು ಬ್ರೇಕ್ ಥ್ರೂನ ಕೂಡ ಫಸ್ಟ್ನೇ ಓವರ್ನಲ್ಲೇ ಕೂಡ ತಗೊಂಡು ಕೊಡ್ತಾರೆ. ಮತ್ತೆ ಅವರು ಕೂಡ ಮೋಸ್ಟ್ ಎಕನಾಮಿಕಲ್ ಬೌಲರ್ ಕೂಡ ಆಗಿದ್ರು ಅಂತ ಹೇಳೋದು ಆರ್ ಸಿ ಬಿ ಪರವಾಗಿ. ಅವರು ಕೂಡ ಚೆನ್ನಾಗಿ ಎರಡು ಮ್ಯಾಚ್ನಲ್ಲಿ ಕೂಡ ಅವರೇ ಬೆಸ್ಟ್ ಬೌಲರ್ ಆಗಿ ಕೂಡ ಮೂಡಿ ಬಂದಿದ್ದು ಅಂತ ಹೇಳ್ಬೋದು. ಮತ್ತೆ ಎಕನಾಮಿಕಲ್ ಕೂಡ ಆಗಿದ್ರು. ಮತ್ತೆ ವಿಕೆಟ್ ಕೂಡ ಪಡ್ಕೊಳ್ಳಲ್ಲಿ ಕೂಡ ಯಶಸ್ವಿ ಆಗಿದ್ರು. ಮತ್ತೆ ಎರಡು ವಿಕೆಟ್ನ ಕೂಡ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಹಜಲ್ವುಡ್ ಅವರು ಮೊದಲನೇ ಬ್ರೇಕ್ ಥ್ರೂನ ತಂದು ಕೊಟ್ರೆ, ಆ ಕಡೆ ಅಜಿಂಕ್ಯ ರಹಾನೆ ಆಗಿರ್ಬೋದು ಮತ್ತೆ ಸುನಿಲ್ ನಾರಾಯಣ್ ಆಗಿರ್ಬೋದು, ಇಬ್ರು ಕೂಡ ಭರ್ಜರಿಯಾಗಿ ಕೂಡ ಬ್ಯಾಟಿಂಗ್ ಕೂಡ ನಡೆಸ್ತಾರೆ ಅಂತ ಹೇಳ್ಬೋದು. ಇನ್ನು ಪವರ್ ಪ್ಲೇನ ಕೂಡ ಅವರು ಕೆ ಕೆ ಆರ್ ಕಡೆನೇ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಇನ್ನು ಅಜಿಂಕ್ಯ ರಹಾನೆ ಅವರು ಐವತ್ತು ರನ್ಗಳನ್ನ ಹೊಡಿತಾರೆ ಅಂತ ಹೇಳ್ಬೋದು. ಮತ್ತೆ ಸುನಿಲ್ ನಾರಾಯಣ್ ಅವರು ಕೂಡ ಒಳ್ಳೆ ನಾಕ್ ಕೂಡ ಆಡ್ತಾ ಬರ್ತಾರೆ. ಮತ್ತೆ ಇಬ್ರು ಕೂಡ ಒಳ್ಳೆ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಕೂಡ ಆಡ್ತಿರ್ತಾರೆ ಅಂತ ಹೇಳ್ಬೋದು. ಮತ್ತೆ ಇಬ್ರು ಕೂಡ ಪವರ್ ಪ್ಲೇ ಆದ ನಂತರ ಟೈಮ್ ಔಟ್ ನಂತರ ಆರ್ ಸಿ ಬಿ ಅವರು ಒಳ್ಳೆ ಪ್ಲಾನ್ ಕೂಡ ಮಾಡ್ಕೊಂಡ್ ಬರ್ತಾರೆ ಅಂತ ಹೇಳ್ಬೋದು. ಮತ್ತೆ ಈ ಪ್ಲಾನ್ ಪ್ರಕಾರನೇ ಆರ್ ಸಿ ಬಿ ಅವರು ಬೇಗ ಬೇಗ ವಿಕೆಟ್ ನ ಕೂಡ ಪಡ್ಕೊಂಡು ಎಕನಾಮಿಕಲ್ ಕೂಡ ಆಗಿರು ಅಂತ ಹೇಳ್ಬೋದು. ಮತ್ತೆ ಅವ್ರು ಕೂಡ ಹತ್ತು ಓವರ್ನಲ್ಲಿ ಕೂಡ ನೂರು ರನ್ಗಳನ್ನ ಕೂಡ ಅವರು ದಾಟಿರ್ತಾರೆ ಅಂತ ಹೇಳ್ಬೋದು. ಮತ್ತೆ ಲಾಸ್ಟ್ ಎಂಟು ಓವರ್ನಲ್ಲಿ ರನ್ಗಳನ್ನ ಕೂಡ ಬರೋದಕ್ಕೆ ಕೂಡ ಬಿಡ್ಲಿಲ್ಲ ಆರ್ ಸಿ ಬಿ ಬೌಲರ್ಸ್ಗಳು. ಮತ್ತೆ ಇಲ್ಲಿ ಕೃಣಾಲ್ ಪಾಂಡ್ಯ ಅವರು ಮೂರು ವಿಕೆಟ್ನ ಪಡ್ಕೊಂಡು ಒಳ್ಳೆ ಬೌಲಿಂಗ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಇದನಂತರ ಸುಯಶ್ ಶರ್ಮಾ ಅವರು ಕೂಡ ಒಳ್ಳೆ ಬೌಲಿಂಗ್ ಕೂಡ ನಡೆಸ್ತಾರೆ. ಮತ್ತೆ ಯಶ್ ದಯಾಳ್ ಆಗಿರ್ಬೋದು ಮತ್ತೆ ರಸಿಕ್ ದಾರ್ ಆಗಿರ್ಬೋದು, ಇಬ್ರು ಕೂಡ ಚೆನ್ನಾಗಿ ಕೂಡ ಬೌಲಿಂಗ್ ಮಾಡ್ತಾರೆ ಇಲ್ಲ ಸೆಕೆಂಡ್ ಹಾಫ್ ನಲ್ಲಿ. ಹೆಜಲ್ವುಡ್ ಅವರು ಎಂದಿನಂತೆ ಲಾಸ್ಟ್ ಡೆತ್ ಓವರ್ನಲ್ಲಿ ಕೂಡ ಚೆನ್ನಾಗಿ ಬೌಲಿಂಗ್ ಕೂಡ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಬಂದಂತ ಬ್ಯಾಟಿಂಗ್ ಬಂದಂತ ಆರ್ ಸಿ ಬಿ ಅವರಿಗೆ ನೂರ ಎಪ್ಪತ್ತೈದು ರನ್ಗಳನ್ನ ಚೇಸಿಂಗ್ ಕೂಡ ಮಾಡೋದಕ್ಕೆ ಟಾರ್ಗೆಟ್ ಕೂಡ ನೀಡ್ತಾರೆ ಅಂತ ಹೇಳ್ಬೋದು. ಈ ನೂರ ಎಪ್ಪತ್ತೈದು ರನ್ಗಳನ್ನ ಟಾರ್ಗೆಟ್ ಆರ್ ಸಿ ಬಿಗೆ ಈಸಿ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇನ್ನು ಮೊದಲೇ ಬ್ಯಾಟಿಂಗ್ ವಿಕೆಟ್ ಆಗಿದ್ರಿಂದ ಆರ್ ಸಿ ಬಿ ಅವರಿಗೆ ಚೇಸ್ ಮಾಡೋದು ಕೂಡ ಇನ್ನೂ ತುಂಬಾ ಈಸಿ ಆಗ್ತಾ ಹೋಗುತ್ತೆ ಮತ್ತು ಬ್ಯಾಟಿಂಗ್ ಕೂಡ ಜಾಸ್ತಿ ಇರುತ್ತೆ. ಆದ್ರೂ ಕೂಡ phil salt ಅವರು ಇಂಗ್ಲೆಂಡಲ್ಲಿ ತೋರಿಸಿದಂಥ ಪರ್ಫಾರ್ಮೆನ್ಸ್ ನೋಡಿ, ಇಂಗ್ಲೆಂಡಲ್ಲಿ phil salt ಅವರು ಇಂಗ್ಲೆಂಡ್ ಸೀರೀಸ್ ಆಗಿರ್ಬೋದು ಮತ್ತು ಚಾಂಪಿಯನ್ಸ್ ಟ್ರೋಫಿನಲ್ಲಿ ಕೂಡ ಅವರು ಚೆನ್ನಾಗಿ ಕೂಡ ಆಡಿರಲಿಲ್ಲ, ಇಂಡಿಯಾ ಸೀರೀಸ್ನಲ್ಲೂ ಕೂಡ. ಆದ್ದರಿಂದ ಅವರು ಪರ್ಫಾರ್ಮೆನ್ಸ್ ಯಾವ ಥರ ನೀಡ್ತಾರೆ ಅಂತ ಕೂಡ ಕ್ವಶನ್ ಮಾರ್ಕ್ ಕೂಡ ಇತ್ತು ಅಂತ ಹೇಳ್ಬೋದು. ಮತ್ತು ಈ ಮ್ಯಾಚ್ನಲ್ಲಿ ಅವರು ಕೂಡ ಫಿಫ್ಟಿ ರನ್ಗಳನ್ನ ಹೊಡೆದು ಅದು ಕೂಡ ಒಳ್ಳೆ ಸ್ಟ್ರೈಕ್ ರೇಟ್ನಲ್ಲಿ ಕೂಡ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳ್ಬೋದು. virat kohli ಅವ್ರ ಜೊತೆ ತೊಂಬತ್ತು ರನ್ಗಳನ್ನ ಕೂಡ ಪಾರ್ಟ್ನರ್ಶಿಪ್ ಕೂಡ ಮಾಡಿದ್ರು. ಪವರ್ ಪ್ಲೇನಲ್ಲೇ ಕೂಡ ಧ್ವಂಸ ಮಾಡಿ ಇಟ್ಟಿರು ಅಂತ ಹೇಳ್ಬೋದು. ಮತ್ತೆ ಆರ್ ಸಿ ಬಿ ಕಡೆ ಕೂಡ ಫುಲ್ ಆಗಿ ಮ್ಯಾಚ್ ಕೂಡ ಟರ್ನ್ ಕೂಡ ಆಗಿತ್ತು. ಮತ್ತೆ ಇವರಿಬ್ಬರು ಬ್ಯಾಟಿಂಗ್ ಆಡ್ತಿರೋದ್ರಿಂದ. ಮತ್ತೆ ಇದು virat kohli ಅವರ ನಾಲ್ಕುನೂರನೇ ನಾನ್ನೂರನೇ ಮ್ಯಾ ಟಿ ಟ್ವೆಂಟಿ ಮ್ಯಾಚ್ ಕೂಡ ಆಗಿತ್ತು ಅಂತ ಹೇಳ್ಬೋದು. ಮತ್ತೆ ಇದು ನಾನ್ನೂರನೇ ಟಿ ಟ್ವೆಂಟಿ ಮ್ಯಾಚ್ನಲ್ಲಿ virat kohli ಅವರು ಕೂಡ ಫಿಫ್ಟಿ ರನ್ಗಳನ್ನ ಹೊಡೆದ್ರು ಅಂತ ಹೇಳ್ಬೋದು. ಮತ್ತೆ ಈ ಫಿಫ್ಟಿ ರನ್ಗಳನ್ನ ಕೂಡ ಒಳ್ಳೆ ಸ್ಟ್ರೈಕ್ ರೇಟ್ನಲ್ಲೂ ಕೂಡ ಅವರು ಕೂಡ ಬ್ಯಾಟಿಂಗ್ ಕೂಡ ಆಡಿದ್ರು. ಮತ್ತೆ ಇಬ್ರು ಕೂಡ ಒಳ್ಳೆ ಪವರ್ ಪ್ಲೇನ ಆರ್ ಸಿ ಬಿ ಕಡೆ ಕೂಡ ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಮತ್ತೆ ಎರಡು ಪವರ್ ಪ್ಲೇ ಕೂಡ ಕೆ ಕೆ ಆರ್ ಅವರು ಕೆ ಕೆ ಆರ್ ಕಡೆ ಮಾಡ್ಕೊಂಡ್ರು, ಮತ್ತೆ ಬ್ಯಾಟಿಂಗ್ ಕಡೆನೇ ಹೋಯ್ತು ಅಂತ ಹೇಳ್ಬೋದು. ಮತ್ತೆ ನೆಕ್ಸ್ಟ್ ಕೂಡ ದೇವದತ್ ಪಡಿಕ್ಕಲ್ ಅವರು ಬಂದು ಒಂದು ಬೌಂಡ್ರಿ ಹೊಡೆದು ಕೂಡ ಬೇಗ ಕೂಡ ಔಟ್ ಆಗ್ತಾರೆ. ನೆಕ್ಸ್ಟ್ ಬಂದಂತ ಪಾಟಿದಾರ್ ಅವರು ಕೂಡ ಒಳ್ಳೆ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಕೂಡ ಆಡಿ ಸೂಪರ್ ಸ್ಟ್ರೈಕರ್ ಅವಾರ್ಡ್ನ ಕೂಡ ಅವರೇ ಪಡ್ಕೊಳ್ಳ ಪಡ ಪಡ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತೆ ರಜತ್ ಪಾಟಿದಾರ್ ಅವರು ಕೂಡ ಒಳ್ಳೆ ಕ್ಯಾಪ್ಟನ್ಸಿ ಕೂಡ ನಿಭಾಯಿಸಿದ್ರು ಅಂತ ಹೇಳ್ಬೋದು. ಮತ್ತೆ ಲಾಸ್ಟಲ್ಲಿ ಬಂದಂತ ಲಿವಿಂಗ್ಸ್ಟೋನ್ ಅವರು ಬೌಂಡ್ರಿಗಳನ್ನ ಹೊಡೆದು ಮ್ಯಾಚ್ ಕೂಡ ವಿನ್ ಕೂಡ ಮಾಡಿಸ್ತಾರೆ ಅಂತ ಹೇಳ್ಬೋದು. ಮತ್ತೆ ಮ್ಯಾಚ್ ವಿನ್ನಿಂಗ್ ಬೌಂಡ್ರಿ ಕೂಡ ಅವರೇ ಹೊಡಿತಾರೆ. ಮತ್ತೆ virat kohli ಅವರು not out ಆಗಿ ಚೇಸ್ ಕೂಡ ಮಾಡಿ ಅವರ ಮೈಲ್ ಸ್ಟೋನ್ ಅವರು ಕೂಡ ಕಂಪ್ಲೀಟ್ ಕೂಡ ಮಾಡ್ಕೊಳ್ತಾರೆ. ಮತ್ತೆ ಇದು ಆರ್ ಸಿ ಬಿಯ ಮೊದಲನೇ ಮ್ಯಾಚಿನ ಗೆಲುವು ಅಂತ ಹೇಳ್ಬೋದು. ಮತ್ತೆ ಇದೇ ತರ ಮ್ಯಾಚಿನ ಕೂಡ ಗೆಲ್ತಾ ಹೋಗ್ತಾರೆ. ಯಾರೆಲ್ಲ ವಿಡಿಯೋ ನೋಡ್ತಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ವಿಡಿಯೋ ನೋಡೋಕ್ಕಾಗಿ thanks.